ಅಣ್ಣ, ಐಟಮ್ ಏನೇನ್ ಸಿಗುತ್ತೆ ನಿಮ್ಮಲ್ಲಿ?
Fridge, washing machine, Micro oven, geyser ಎಲ್ಲ ಸಿಗುತ್ತೆ.
okay. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ವಾಷಿಂಗ್ ಮಿಷಿನ್?
ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ 4.5ರಿಂದ ಸ್ಟಾರ್ಟ್ ಇದೆ.
4.5ರಿಂದ. ಇದು ಎಷ್ಟಾಗುತ್ತೆ ಹೇಳ್ಬಿಡಿ ಹಂಗೆ ಏನ್ಸಿ. 650. ಐಫೋನ್ ತರನೇ ಇದೆ, ಐಫೋನ್ ಕಾಪಿ 650. ಇದು ಸರ್, ಇದು 350. ಎಷ್ಟಣ್ಣ? ಬರೇ 100 ರೂಪಾಯಿ. 100 ರೂಪಾಯಿ. ಚೋರ್ ಬಜಾರ್ ಅಂತ ಯಾಕಂತಾರೆ ಇದನ್ನ?
ಚೋರ್ ಬಜಾರ್ ಇಲ್ಲ, ಲೂಟ್ಲೆ ಬಜಾರ್.
ಹಾ? ಲೂಟ್ಲೆ ಬಜಾರ್. ಹಾ ಹಾ ಹಾ.
ಲೂಟ್ಲೆ ಬಜಾರ್.
ಲೂಟ್ಲೆ ಬಜಾರ್ ಅಂದ್ರೆ
100 ರೂಪಾಯಿಗೆ ಎಲ್ಲ ತಗೊಂಡೋಗಿ 500 600 ರೂಪಾಯಿ ಮಾಡೋದು 100 ರೂಪಾಯಿ.
ಬೇರೆ ಕಡೆ ಎಲ್ಲ 500 ರೂಪಾಯಿ ಸಿಗೋದು, ಇಲ್ಲಿ 100 ರೂಪಾಯಿಂದ ಸ್ಟಾರ್ಟ್.
Sunday Bazaar, ಲೂಟ್ಲೆ ಬಜಾರ್.
okay, ಅದಕ್ಕೆ ಲೂಟ್ಲೆ ಬಜಾರ್, Sunday bazaar.
Sunday Bazaar, ಲೂಟ್ಲೆ Bazaar. 200, 300, 200, 500, 300, 500, 300, 200.
ಅದಣ್ಣ ನಾಲ್ಕು ಸ್ಟೋವಿಂದು ಪ್ರಿಸ್ಟೇಜ್ 2.5.
ಅವೇ 150, 150, 150.
ಯಾವ್ದು ಸರ್, ಯಾವ್ದು 3000?
ಇದು 3000.
ಓಕೆ, ಆಮೇಲೆ
ಇದು 2.5 ಆಗುತ್ತೆ.
ಎರಡು. ಎಷ್ಟು ಸರ್ ಬ್ಯಾಗ್ ಇವು ಸರ್? ಎಷ್ಟಿದು?
800.
800. ಎಷ್ಟಮ್ಮ ಅದು?
ನೋಡಿ ಯಾವ್ದು 1000 ಆಯ್ತು.
ಸಾವಿರದ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂತಹ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಬೆಂಗಳೂರಿನಲ್ಲಿರುವಂತಹ ಒಂದು ಸಂಡೇ ಬಜಾರನ್ನು ತೋರಿಸ್ತಾ ಇದ್ದೀನಿ. ಈ ಸಂಡೇ ಬಜಾರ್ನಲ್ಲಿ ನಮಗೆ ಸಿಗದೇ ಇರುವಂತಹ ಐಟಮ್ಗಳೇ ಇಲ್ಲ. ಪ್ರತಿಯೊಂದು ಐಟಮ್ಗಳು ಸಮೇತ ನಮಗೆ ಈ ಒಂದು ಸಂಡೇ ಬಜಾರಲ್ಲಿ ಸಿಗುತ್ತೆ. ವಿಶೇಷ ಏನಂದರೆ, ಈ ಒಂದು ಸಂಡೇ ಬಜಾರಲ್ಲಿ ಅತಿ ಕಡಿಮೆ ದರದಲ್ಲಿ ನಾವು ಒಂದು ಐಟಮ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಇಲ್ಲಿ ಮತ್ತು ನಮಗೆ ಒರಿಜಿನಾಲಿಟಿ ಅಂದರೆ ಫಸ್ಟ್ ಕ್ವಾಲಿಟಿ ಸಿಗುತ್ತೆ, ಮತ್ತು ಯೂಸ್ಡ್ ಐಟಮ್ ಸಮೇತ ಸಿಗುತ್ತೆ. ಅಲ್ಲಿ ನಾವು ಒಂದು ಇಲ್ಲ ಎರಡು ಸರಿ ಐಟಮ್ಗಳನ್ನ ನೋಡಿಬಿಟ್ಟು ನಮಗೆ ಬೇಕಾದರೆ ಆ ಒಂದು ಐಟಮನ್ನು ಬಾರ್ಗಿನ್ ಮಾಡಿ ಒಂದು ಅತಿ ಕಡಿಮೆ ಬೆಲೆಗೆ ನಾವು ಒಂದು ಐಟಮ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಸಾಕಷ್ಟು ಐಟಮ್ಗಳು ಸಿಗುತ್ತೆ. ಬಟ್ಟೆ, ಪಾತ್ರೆ, ಮತ್ತು ಮೊಬೈಲ್ ಫೋನ್ಸ್ಗಳು, ಹೆಡ್ಫೋನ್ಸ್ಗಳು, ಮತ್ತು ಚಾರ್ಜರು, ಮತ್ತು ಕಬ್ಬಿಣ ಐಟಮ್ಸು, ಮತ್ತು ಎಲೆಕ್ಟ್ರಾನಿಕ್ ಐಟಮ್ಗಳಿಂದ ಹಿಡಿದು ಪ್ರತಿಯೊಂದು ಐಟಮ್ಗಳು ಸಿಗುತ್ತೆ. ಬಾರ್ಗೇನ್ ಮಾಡಿ ಒಂದು ನಮಗೆ ಬೇಕಾದಂಥ ಒಂದು ಕಡಿಮೆ ಬೆಲೆಗೆ ನಾವು ಐಟಮ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಈ ಒಂದು ಸಂಡೇ ಬಜಾರ್ಗೆ ಬರಬೇಕಾದ್ರೆ ನೀವು ಮೆಜೆಸ್ಟಿಕ್ಕಿಂದ ಒಂದು Chikpete ಗೆ ಬಂದರೆ ಈ ಒಂದು ಸಂಡೇ ಬಜಾರ್ಗೆ ಬರ್ಬೋದು. ಮೆಜೆಸ್ಟಿಕ್ಕಿಂದ ನೀವು ನೇರವಾಗಿ ಮೆಟ್ರೋದಲ್ಲಿ ಹತ್ಕೊಂಡ್ಬಿಟ್ರೆ ಈ ಒಂದು Chikpete ತಲುಪ್ತೀರಾ. ಆಗ ನೀವು ಈ ಒಂದು ಸಂಡೇ ಬಜಾರನ್ನು ಫುಲ್ಲಾಗಿ ನೋಡಿಬಿಟ್ಟು ನಿಮಗೆ ಬೇಕಾಗಿರುವಂತಹ ಐಟಮ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಈಗಾಗಲೇ ಸಾಕಷ್ಟು ರೀತಿಯಂಥ ವಿಡಿಯೋಗಳನ್ನು ನೋಡಿರ್ತೀರ. ಈ ವಿಡಿಯೋದಲ್ಲಿ ನಾನು ಯಾವ್ಯಾವ ಐಟಮ್ಗಳು ಯಾವ್ಯಾವ ಪ್ರೈಸ್ಗೆ ಸಿಗುತ್ತೆ ಅಂತೇಳಿ ಅವರನ್ನೇ ಕೇಳಿ ತಿಳ್ಕೊಳ್ತಾ ಹೋಗಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತೇಳಿ ಭಾವಿಸಿದ್ದೀನಿ. ಈಗ ಸಂಡೇ ಬಜಾರನ್ನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸಬರು ನಮ್ಮ ಚಾನಲ್ ಈಗ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಹಾಗೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಂದುವರಿಸೋಣ ಬನ್ನಿ.
ಮಾತ್ರ.
ಎಷ್ಟು ಸರ್ ಇದು?
400.
400. ಯಾವ್ದಾದ್ರು ತಗೊಳ್ಬೋದು.
7 ಕೂಡ ಸರ್. ಇದರಲ್ಲಿ ಬ್ಲೂ ನಲ್ಲಿ 7 ಸರ್. ಡಿಸೈನ್ ಡಿಸೈನ್ಸ್ ಯಾವ ತರ ಬೇಕು
ಓಕೆ, ಯಾವ ಥರದ
ಎಲ್ಲ moulded pieces.
Model piece. Okay
PhonePe ಪೂರ 400 ರೂಪಾಯಿ. 400, 400, 400.
okay okay.
400. 200, 300, 200, 200, 300, 300, 200, 300, 200, 300, 200, 300, 200, 200, 300, 300, 300, 200, 300, 200, 300, 200, 200, 300, 300, 200, 300, 200.
ಅಣ್ಣ, ಈ ಸ್ಟವ್ ಎಷ್ಟು? ಇದು ಎಷ್ಟು? ಹಾ, 1200. ಫಸ್ಟ್ ಒನ್, ಫಸ್ಟ್ನೇದು. ಹಾಂ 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 ಸೆಕೆಂಡ್ 750. ಓಕೆ. ಅದಣ್ಣ ನಾಲ್ಕು ಸ್ಟವಿಂದು ಪ್ರಿಸ್ಟೇಜ್ 2.5. ಓಕೆ. ಇವೆಷ್ಟು ಮಿಕ್ಸಿ? 1000, 1200.
ಎಷ್ಟಣ್ಣ ಈ ಮಿಷಿನ್? ಇದು
3800 ರೂಪಾಯಿ ಅದು.
3800. ಬೇರೆ ಇದು ಅಣ್ಣ ಕಟಿಂಗ್ ಮಿಷಿನ್ ಇದು
4.5.
4.5. ಅಣ್ಣ ಪರ್ಸ್ ಎಷ್ಟು ಅಣ್ಣ ಇದು? ಎಲ್ಲ ಯಾವ್ದಾದ್ರು ತಗೊಳ್ಬೋದು, ಬೆಲ್ಟು ಪರ್ಸು ಎಲ್ಲ ಬರೀ 100 ರೂಪಾಯಿ. ಓಕೆ ಅಣ್ಣ, ಆಯ್ತು. ಹೇಳಣ್ಣ, ಬೆಲ್ಟ್ ಎಲ್ಲ 100 ರೂಪಾಯಿನಾ? ಯಾವ್ದಾದ್ರು ತಗೊಳ್ಬೋದು.
ಮುನ್ನೂರು ಇಲ್ಲ, 400 ಇಲ್ಲ, ಬರೀ 100.
ಹಾ ಹಾ. ಸರ್ ಮಿಕ್ಸಿ ಎಷ್ಟು ಸರ್? ಇದು ಇವು 1400 Philips. Okay. Sir bag ಎಷ್ಟು ಸರ್ ಇದು? ಬ್ಯಾಗ್ 350.
ಅವೇ 150, 150, 150.
150.
ಹಾ, 150. ಅವೇ 150, 150.
ಯಾವ್ದು ಸರ್? ಯಾವ್ದು 3000?
ಇದು 3000.
ಓಕೆ, ಆಮೇಲೆ?
ಇದು 2.5 ಆಗುತ್ತೆ.
2.5. ಇದು ಈ ಕಡೆ ಇಲ್ಲಿರುವ?
ಇದು ಎಲ್ಲ ಹಳೆ ಮಿಷಿನ್ ಇದು.
ಹಳೆ ಮಿಷಿನ್ ಎಷ್ಟು?
ಪೀಸ್ ಮೇಲೆ ಡಿಪೆಂಡ್ಸ್.
ಪೀಸ್ ಮೇಲೆ ಡಿಪೆಂಡ್.
ಇದು ಬ್ಯಾಟ್ರಿ ಮಿಷಿನ್ ಇದೆ.
ಓಕೆ.
ಇಲ್ಲ, ಬಸ್ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಇಲ್ಲ, ಸಿಗಲ್ಲ ನಿಮ್ಗೆ. ಇದು ಬಂದು ಒಂದು ಲಕ್ಷ ಸಿಗುತ್ತೆ. ಇದು ಮಿಷಿನ್ 1000 ರೂಪಾಯಿ ಆಗುತ್ತೆ.
ಹ್ಮ್.
1500, 1300, 2000 ಹಿಂಗೆ ಆಗುತ್ತೆ.
ಓಕೆ. ಇವೆಲ್ಲ ಎಷ್ಟು ಸರ್ ಬ್ಯಾಗ್ ಇವು? ಸರ್, ಎಷ್ಟಿದು?
800.
800. ಯಾವಾದ್ರು ತಗ. ದೊಡ್ಡದು ಎಷ್ಟು ಅದು?
ದೊಡ್ಡದು 900.
900. ಹಾ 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 ಅವೆಲ್ಲ ದೊಡ್ಡವೆಲ್ಲ 900, ಇದು 800. ಅದು?
ಅದು 1100.
ಹಾ. One double
ಒಂದು
1100. Okay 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 sir, okay.
1900. कम कर देंगे.
ಎಷ್ಟು ಸರ್ ಇದು ದೊಡ್ಡದು?
1900.
1900 ರೂಪಾಯಿ. Colour okay. ಯಾವ್ದು ತಗೊಂಡ್ರು 50 ರೂಪಾಯಿ. Best, cheap and best.
ವೇಲೈವತ್, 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 ವೇಲೈವತ್. ಆ ಜೋಡೆ 100, ಜೋಡೆ 100, ಜೋಡೆ 100, ಜೋಡೆ 100. 50 ರೂಪಾಯಿ ಬನ್ನಿ ಅಮ್ಮ, 50 ರೂಪಾಯಿ ಬನ್ನಿ, 50 ರೂಪಾಯಿ ಬನ್ನಿ.
ಎಷ್ಟು ಸರ್?
180.
ಹಾ, 150, 150 ರುಪೀಸ್.
50.
ಬರ್ತೀನಿ ಬರ್ತೀನಿ ಸರ್, ಹಿಂಗೆ ಬರ್ತೀನಿ.
ಎಷ್ಟು ಹೇಳಿದ್ರಿ?
75 wholesale rate.
Wholesale rate 200 piece ಐತೆ. ಬರ್ತೀನಿ. ಎಷ್ಟಮ್ಮ ಅದು?
ನೋಡಿ ಯಾವ್ದು 1000 ಆಯ್ತು.
1000. 45, 4500. ಇವು ದೊಡ್ಡವು? ಇದು ದೊಡ್ಡದು 5200. ಎಷ್ಟಣ್ಣ ಪ್ಯಾಂಟ್? ಎಷ್ಟಣ್ಣ? 150, 150. ಯಾವ್ದಾರು ತಗೊಂಡು ಪ್ಯಾಂಟು.
150ಕ್ಕೆ, 150ಕ್ಕೆ.
ಎಷ್ಟಕ್ಕ ಇದು? ವಿಡಿಯೋ ಎಷ್ಟಣ್ಣ? ಬರೇ 100 ರೂಪಾಯಿ. 100 ರೂಪಾಯಿ.
ಬರೀ 100 ಮಾರು.
ಎಲ್ಲ ಬ್ರಾಂಡೆಡ್ ಪೀಸ್, ಕಾಟನ್.
ಎಲ್ಲ ಬ್ರಾಂಡೆಡ್, ಎಕ್ಸ್ಪೋರ್ಟ್ ಬ್ರಾಂಡೆಡ್.
ಹಾ ಹಾ
ಬರೀ 100. ಯಾವ ತರ ಬೇಕು ಸಿಗುತ್ತೆ. ಸೈಜು ಎಲ್, ಎಂ, ಎಕ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಓಕೆ ಓಕೆ.
ನಾಳೆ ಬರೀ 100 ರೂಪಾಯಿ, ಬರೀ 100 ರೂಪಾಯಿ, ಬರೀ 100 ರೂಪಾಯಿ.
ಯಾವುದು ಅದು?
Half half half
of ಸಿಗುತ್ತೆ. ಓಕೆ.
ಹಾಫ್ ಎಲ್ಲು ಎಲ್ಲ ಸೈಜು ಸಿಗುತ್ತೆ.
ಹಾ ಹಾ
ಎನಿ ಟೈಮ್ ಬರೋಕೆ ಕೇಳಲ್ಲ. ಇಲ್ಲೇ ಮೆಟ್ರೋ ಸ್ಟಾಪ್ ಕೆಳಗಡೆ. ಭಾನುವಾರ ಭಾನುವಾರ
ಮೆಟ್ರೋ ಪ್ಲಾಜಾ ಕೆಳಗಡೆ.
Sunday Bazaar
ಎಷ್ಟು ಸರ್ ನಿಮ್ದು ಅದು ಬ್ಯಾಗ್ಸ್?
ಇದು 100.
100.
100 100 100.
Only white shirt ಬರೀ 100 ರೂಪಾಯಿ. ಎನಿ ಟೈಮ್ ಬರಕ್ ಕೇಳಿ. ಭಾನುವಾರ ಭಾನುವಾರ ಬೆಳಗ್ಗೆ 6ರಿಂದ ಸಾಯಂಕಾಲ 6 ಗಂಟೆ.
Okay sir.
ಯಾವ ಬಟ್ಟೆ ಬೇಕಾದ್ರೂ ನೀವು ಯಾವ ಕ್ವಾಲಿಟಿ ಬೇಕಾದ್ರೂ ತಗೋಬೋದು. ಅವ್ರ ಚಾಯ್ಸ್, ಇವರೇ ಇಷ್ಟ ಮಾಡಿ ಯಾವ್ದು ಯಾವ್ದು ತಕೊಳ್ಳಿ.
ಹಾ, ಅವ್ರ ಚಾಯ್ಸ್. ಓಕೆ. ಹಾ ಹಾ.
ನೋಡಿ ಸೈಜು XXL.
ಹ್ಮ್.
ತೋಳ 100 ರೂಪಾಯಿ, 100 ರೂಪಾಯಿ ತೋಳ. 42 42 पैसा नहीं है, तुम आता ना वो ಬಲ 100, ಬಲ 100, ಬಲ 100. ಬನ್ನಿ ಬನ್ನಿ, 100 ರೂಪಾಯಿ, 100 ರೂಪಾಯಿ.
ಎಸ್.
ఫస్ట్ తినాలి. I'm hungry.
Chor Bazaar ಹಾಕಂತಾರ sir ಇದನ್ನ?
100 ರೂಪಾಯಿ.
ಹಾ.
ಒಂದೊಂದು ಪೀಸ್ 100 ರೂಪಾಯಿ.
ಅಲ್ಲ ಸರ್, ಚೋರ್ ಬಜಾರ್ ಅಂತ ಯಾಕಂತಾರೆ ಇದನ್ನ ಅಂದೆ?
ಚೋರ್ ಬಜಾರ್ ಇಲ್ಲ, ಲೂಟ್ಲೆ ಬಜಾರ್.
ಹಾ, ಲೂಟ್ಲೆ ಬಜಾರ್.
ಹಾ, ಲೂಟ್ಲೆ ಬಜಾರ್.
ಹಾ ಹಾ ಹಾ. ಲೂಟ್ಲೆ ಬಜಾರ್ ಅಂದ್ರೆ
100 ರೂಪಾಯಿಗೆ ಎಲ್ಲ ತಗೊಂಡೋಗಿ 500 600 ರೂಪಾಯಿ ಮಾಡೋದು ಒಂದ್ ಶರ್ಟ್ 100 ರೂಪಾಯಿ.
ಬೇರೆ ಕಡೆ ಎಲ್ಲ 500 ರೂಪಾಯಿ ಸಿಗೋದು, ಇಲ್ಲಿ 100 ರೂಪಾಯಿಂದ ಸ್ಟಾರ್ಟ್.
100 ರೂಪಾಯಿ. Sunday Bazaar, ಲೂಟ್ಲೆ ಬಜಾರ್,
okay, ಅದಕ್ಕೆ ಲೂಟ್ಲೆ ಬಜಾರ್, Sunday bazaar.
Sunday Bazaar, ಲೂಟ್ಲೆ ಬಜಾರ್. ಯಾವ ಟಿವಿ ಯಾವ್ದ್ರಲ್ಲಿ ಹೋಗೋದಿದು?
ಹಾ, ಭಾನುವಾರ ಸಿಗುತ್ತಾ ಇಲ್ಲಿ?
ಏನ್ ಹೇಳೋಣ ಹೇಳಿ. ಅಲ್ಲಿ ಭಾನುವಾರ ಒಂದೇ ದಿವಸ ಮಾತ್ರ.
ಯಾವ್ಯಾವ ಐಟಮ್ ಸಿಗ್ಬೋದು ಸರ್ ಇಲ್ಲಿ?
ಎಲ್ಲ ಐಟಮ್ ಸಿಗ್ತದೆ, ಪ್ರತಿ ಐಟಮ್ ಸಿಗ್ತದೆ ನಿಮ್ಗೆ.
ಓಕೆ, ನಮಗ್ ಸಿಗೋದಿಲ್ಲ ಅನ್ನೋ ಐಟಮೇ ಇಲ್ಲ.
ಎಲ್ಲ ಸರ್ ಅಂಗಡಿನಲ್ಲಿ ಸಿಕ್ಕಲ್ಲ ಈ ತರ ಎಲ್ಲ ಅಂಗಡಿನಲ್ಲಿ ಸಿಗ್ತದೆ ಎಲ್ಲ ಐಟಮ್.
Okay okay sir.
ಲೂಟ್ಲೆ ಬಜಾರ್. ಏನ್ ಹೇಳಿ? ಲೂಟ್ಲೆ ಬಜಾರ್.
ಲೋಟ್ಲೆ ಬಜಾರ್. ಓಕೆ. 100 ರುಪೀಸ್ಗೆ ಸರ್? ಓಕೆ, ಇದು ದೊಡ್ಡ ಬ್ಯಾಗ್ ಆ ಕಡೆ ಅದು ಅದು ಸರ್ ಅದು.
हाँ, लेके जाओ लेके।
ಹಾ, ಬ್ಯಾಗ್ ಎಷ್ಟಾಗುತ್ತೆ ಅದು? ಎಷ್ಟು ಸರ್?
1200, 1200।
1200.
जी सर।
ಹಾ, ಇವೆಲ್ಲ 100 ರುಪೀಸ್ ಚಿಕ್ಕವು.
ये 750।
750. Okay, 750, 1200. Good bag.
हाँ जी,
Okay.
Quality बढ़िया रहता होना, क्वालिटी बेस्ट रहता होना
ಹಾ, ಓಕೆ ಓಕೆ. 100 ರುಪೀಸ್ ಯಾವ್ದು ಹೇಳಿತ್ತು ನೀವು?
है।
100 ರುಪೀಸ್ ಯಾವ್ದು ಹೇಳಿತ್ತು?
नहीं।
ಹಾ, ಓಕೆ.
हाँ,
ಪ್ರೈಸ್ ಎಷ್ಟು, ಅಮೌಂಟ್ ಎಷ್ಟಾಗುತ್ತೆ ಹೇಳಿ.
प्राइस इसका 950, 950।
950.
हाँ, ये 1200।
Okay, bag 1200. ಏ ಬ್ಯಾಗ್ ಬಡ bag.
ये 1200।
Okay okay.
हाँ, ये 1500, 500।
ಏ 1500.
हाँ, Okay okay.
Okay okay. ಹಾ, ठीक है भाई.
Hot box ಎಷ್ಟು ಸರ್ ಇದು? ಸರ್ ಸ್ಟಾರ್ಟಿಂಗ್ ಎಷ್ಟು ಸರ್ ಇದು ಹಾಟ್ ಬಾಕ್ಸ್? 550ರಿಂದ ಸ್ಟಾರ್ಟಾ? ಓಕೆ.
600.
ಇರುತ್ತೆ.
950.
ಯಾವ ಸರ್? 950? 950ಯಿಂದ ಸ್ಟಾರ್ಟ್ ಆಗುತ್ತೆ sir mixie. Best cheap last price ಯಾವ್ದು ಸರ್?
ಇದೆ,
ಹಾಂ ಹಾಂ ಹಾಂ
1500, 1300 ರೂಪಾಯಿ.
1500ರಿಂದ 1900ವರೆಗೆ. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು?
1500, 1300.
ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಸರ್?
800 80.
850ರಿಂದ ಸ್ಟಾರ್ಟ್ ಆಗುತ್ತೆ.
ರೇಟು ಇಲ್ಲಿರೋದು 200, ಇಲ್ಲಿರೋದು 350, ಎಲ್ಲ ಫಿಕ್ಸೆಡ್ ಸರ್.
ಚಾನೆಲ್ ಹೆಸರು
madhusocialmaadhyama ಅಂತ ಹೇಳಿ. ಎಷ್ಟಿದು?
600,
600 ರೂಪಾಯಿ ಸಿಗುತ್ತೆ. ಆಮೇಲೆ ನೆಕ್ಸ್ಟ್
500,
500 ರೂಪಾಯಿ ಮಿಷಿನ್. ನೆಕ್ಸ್ಟ್
800.
800 ರೂಪಾಯಿ ಇದು. ಇದೆಷ್ಟು ಸರ್?
ಇದು 600 ರೂಪಾಯಿ.
600 ರೂಪಾಯಿ ಇರುತ್ತಾ? ಓಕೆ.
ಇದು ಕಂಬಿ ಕಟಿಂಗ್ ಮಾಡಕ್ಕೆ.
ಕಮ್ಮಿ ಕಟಿಂಗ್ ಎಷ್ಟಾಗುತ್ತೆ ಇದು ಒಂದು ಮಿಷಿನ್?
ಇದು 2.5, ಅದು 2000, ಅದು 3000.
2,500ರಿಂದ. ಓಕೆ. ಇದು 3000. ಓಕೆ ಸರ್, ಬೇರೆ ಐಟಮ್ ಅದೆಲ್ಲ?
ಈ ತರ ಬೇಕಂದ್ರೆ 500 ರೂಪಾಯಿ, 400, 500 ರೂಪಾಯಿ.
500 ರೂಪಾಯಿ.
ಇದು ಬೇಕಂದ್ರೆ 800, ಅದು 1200.
ಓಕೆ ಓಕೆ. 800.
ಅದು ಬೇಕಂದ್ರೆ 2000.
2000. ಓಕೆ ಓಕೆ. ಅಲ್ಲಿ ಎಲ್ಲ ಇರೋ ಚಿಕ್ಕ ಚಿಕ್ಕವೆಲ್ಲ?
ಅದು 500, 600, 700 ಆ ಥರ ಇರುತ್ತೆ.
Okay sir, thank you.
ಇದು ಎಷ್ಟಾಗುತ್ತೆ ಹೇಳ್ಬಿಟ್ಟು ಹಂಗೆ ಅನ್ಸಿ. 650. ಐಫೋನ್ ತರನೇ ಇದೆ, ಐಫೋನ್ ಕಾಪಿ 650. ಇದು ಎಷ್ಟಾಗುತ್ತೆ? ಬೋಟು 450. ಇದು ಸರ್, ಇದು 350. ಓಕೆ. ಸ್ಪೀಕರ್ಗಳೆಲ್ಲ ಎಷ್ಟಾಗುತ್ತೆ?
650, ಇದು 650, 950, ಈಗ 150.
ಹಾ ಹಾ, 950. 150 ರೂಪಾಯಿ ಡಿಸ್ಕೌಂಟ್. ಸರ್ ಇದು ಎಷ್ಟಾಗುತ್ತೆ ಅನ್ಸಿ? 1200. 1200 ಐಫೋನ್ ಕಾಪಿ ಮಾಡಲು. ಅದೆಷ್ಟಾಗುತ್ತೆ ಹೇಳ್ತೀರಾ ಸರ್ ಹಂಗೆ? ಅದೆಷ್ಟು? ಹಾ, 400 ರೂಪಾಯಿ. ಇದು ಆ ಕಡೆ ಅದು ಮಿಷಿನ್ 600 ರೂಪಾಯಿ. 200. ಅಣ್ಣ, ಐಟಮ್ ಏನೇನು ಸಿಗುತ್ತೆ ನಿಮ್ಮಲ್ಲಿ?
Fridge, washing machine, micro oven, geyser ಎಲ್ಲ ಸಿಗುತ್ತೆ.
okay. ಹಾ, ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ವಾಷಿಂಗ್ ಮಿಷಿನ್?
ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ 4.5ರಿಂದ ಸ್ಟಾರ್ಟ್ ಇದೆ ಅಣ್ಣ.
4.5ಯಿಂದ. ಫಸ್ಟ್ನೇದು ಎಷ್ಟು ಅದು?
ಇದು 10.5 ಆಗುತ್ತೆ.
10.5 ಆಗುತ್ತೆ. ಫೈನಲ್
ಫೈನಲ್ ಅಂದ್ರೆ 9.5.
9.5 ಸಿಗುತ್ತೆ. ಇದು
ಇದು ನಿಮಗೆ 8.5.
8.5 ಅಷ್ಟೇ, 8.5 ಫೈನಲ್.
ಹಾಂ, 8.5.
ಓಕೆ ಸರ್, ಬೇರೆ ಇದು 9.5.
ಇದು ನೋಡಿ 9.5, ಇದು 8.5, ಅದು 5.5, 4.5.
ಓಕೆ, ಆಮೇಲೆ ಓಕೆ, ಅದೆಷ್ಟು ಫ್ರಿಡ್ಜ್ ಎಷ್ಟು ಅಲ್ಲಿ?
ಯಾವುದು?
ಅಲ್ಲಿ?
ಇದಾ?
ಹಾ ಹಾ, 7.5, 7, 6.5, 6.5.
ಇದು 7.5, 7.5, 6.5, 6.5.
ಫ್ರಿಡ್ಜು ವಾಷಿಂಗ್ ಮಿಷಿನ್ ಎರಡು ಸಿಗುತ್ತೆ ನಿಮ್ಮಲ್ಲಿ.
ಎರಡು ಸಿಗುತ್ತೆ.
Okay sir. Sir cooker ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸ್?
400 ರೂಪಾಯಿ ಇದೆ.
ಓಕೆ.
ಇಲ್ಲಿ ಪ್ರತಿಯೊಂದು ಐಟಮ್ಗಳು ಸಿಗುತ್ತೆ. ನೀವು ಆದಷ್ಟು ಬಾರ್ಗಿನ್ ಮಾಡಿ ಕಡಿಮೆ ಪ್ರೈಸ್ಗೆ ನಿಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಹೋಗ್ಬೋದು. ಇದನ್ನು SundayBazzar ಅಂತಾರೆ, ಇನ್ನು ಕೆಲವರು Chorbazaar ಅಂತಾರೆ. ಯಾಕೆಂದರೆ ಕೆಲವೊಂದು ವಸ್ತುಗಳನ್ನು ಕದ್ದು ಇಲ್ಲಿ ಮಾರ್ತಾರಂತೆ. ಇಲ್ಲಿಗೆ ಬಂದಾಗ ನಿಮ್ಮ ಫೋನು, ಪರ್ಸು ಎಲ್ಲವೂ ಕೂಡ ಜೋಪಾನವಾಗಿರಲಿ. ಇದಿಷ್ಟು ಬೆಂಗಳೂರಿನ ಸಂಡೇ ಬಜಾರ್ನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.